ಮೇಷರಾಶಿಯವರ ಬಗ್ಗೆ ಯಾರಿಗೂ ತಿಳಿಯದ ಎಂಟು ರಹಸ್ಯಗಳು. ಜ್ಯೋತಿಷ್ಯ ಶಾಸ್ತ್ರದಲ್ಲಿರುವ ಹನ್ನೆರಡು ರಾಶಿಗಳು ಕೂಡ ತಮ್ಮದೇ ಆದಂತಹ ಪ್ರಾಮುಖ್ಯತೆಯನ್ನು ಹೊಂದಿವೆ. ಹನ್ನೆರಡು ರಾಶಿಗಳಲ್ಲಿರುವಂತಹ ಮೊದಲ ರಾಶಿ ಮೇಷರಾಶಿ. ಈ ರಾಶಿಯಲ್ಲಿ ಜನಿಸಿದವರ ಗುಣ ಸ್ವಭಾವ ಯಾವ ರೀತಿ ಹೊಂದಿರುತ್ತಾರೆ ಹಾಗೂ ಅವರ ಜೀವನದ ರಹಸ್ಯಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಮೇಷರಾಶಿಯಲ್ಲಿ ಜನಿಸಿದವರು ಯಾವಾಗಲೂ ಏನಾದರೂ ಸಾಧಿಸಬೇಕು ಎಂದು ಸದಾ ಹಂಬಲಿಸುತ್ತಾರೆ. ಆದರೆ ಅವರಲ್ಲಿ ಸ್ವಲ್ಪ ಸೋಮಾರಿತನ ಅನ್ನೋದು ಇರುತ್ತೆ. ಅವರು ಬೇರೆಯವರ ಕೆಳಗೆ ಕೆಲಸ ಮಾಡುವುದಕ್ಕಿಂತ ಸ್ವತಂತ್ರವಾಗಿ ಕೆಲಸ ಮಾಡಲು ಇಷ್ಟಪಡ್ತಾರೆ. ಅವರು ಬೇರೆಯವರನ್ನು ಯಾವತ್ತಿಗೂ ಅನುಸರಿಸೋದಿಲ್ಲ. ಬೇರೆಯವರು ತಮ್ಮನ್ನು ನೋಡಿ ಅನುಸರಿಸಬೇಕು, ಅಂದರೆ ತಾವು ಲೀಡರ್ಗಳಾಗಬೇಕು ಅಂತ ಬಯಸ್ತಾರೆ. ಮೇಷರಾಶಿಯವರನ್ನು ಅರ್ಥ ಮಾಡಿಕೊಳ್ಳೋದು ತುಂಬಾ ಕಷ್ಟ. ಸುಲಭವಾಗಿ ಇವರು ಯಾರಿಗೂ ಅರ್ಥ ಆಗೋದಿಲ್ಲ. ಅವರ ಜೊತೆ ತೀರಾ ಹತ್ತಿರದಿಂದ ಇದ್ದವರಿಗೆ, ಅವರ ಜೊತೆ ಸಮಯ ಕಳೆದವರಿಗೆ ಮಾತ್ರ ಅವರು ಏನು ಅಂತ ಅರ್ಥ ಆಗಿರುತ್ತೆ. ಇವರಿಗೆ ಅಹಂಕಾರ ಇದೆ ಎಂದು ತುಂಬ ಜನಕ್ಕೆ ಅನ್ನಿಸುತ್ತೆ. ಆದರೆ ಅವರ ಬಗ್ಗೆ ಸರಿಯಾಗಿ ತಿಳಿದುಕೊಂಡವರಿಗೆ ಮಾತ್ರ ಅದು ಗೊತ್ತಿರುತ್ತೆ. ಈ ರಾಶಿಯವರು ಯಾವುದೇ ಕೆಲಸವನ್ನಾದರೂ ಕೂಡ ಅತ್ಯಂತ ಶ್ರದ್ಧೆಯಿಂದ, ಶಿಸ್ತಿನಿಂದ ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಇಡುವುದಿಲ್ಲ ಮತ್ತು ಅವರು ತಾವು ಹಿಡಿದ ಕೆಲಸವನ್ನು ಆತುರಾತುರವಾಗಿ ಮಾಡಿ ಮುಗಿಸೋದಿಲ್ಲ. ತುಂಬ ತಾಳ್ಮೆಯಿಂದ, ಶ್ರದ್ಧೆಯಿಂದ, ನೀಟಾಗಿ, ಪರ್ಫೆಕ್ಟಾಗಿ ಕೆಲಸವನ್ನು ಮಾಡ್ತಾರೆ. ಇನ್ನು ಮೇಷರಾಶಿಯವರು ಯಾರಿಗೂ ಕೂಡ ತಮ್ಮತ್ತ ಬೊಟ್ಟು ಮಾಡಿ ತೋರಿಸುವುದಕ್ಕೆ ಅವಕಾಶ ಕೊಡೋದಿಲ್ಲ. ಹಾಗೆ ಅವರು ಕೂಡ ಯಾರಿಗೂ ಬೊಟ್ಟು ಮಾಡಿ ತೋರಿಸುವ ಕೆಲಸವನ್ನು ಕೂಡ ಮಾಡೋದಿಲ್ಲ. ಇವರು ಯಾವಾಗಲೂ ನಾಯಕರಾಗಿರಲು ಇಷ್ಟಪಡ್ತಾರೆ. ಹಾಗೆ ಇವರು ಸಂತೋಷದ ವಿಷಯಗಳನ್ನು ಎಲ್ಲರೊಂದಿಗೂ ಹಂಚಿಕೊಳ್ತಾರೆ. ಮೇಷರಾಶಿಯವರು ಮನಸ್ಸಿನಲ್ಲಿ ಯಾವ ವಿಷಯವನ್ನು ಕೂಡ ಮುಚ್ಚಿಟ್ಟುಕೊಳ್ಳುವುದಿಲ್ಲ. ಹಾಗಂತ ತಮ್ಮ ಎಲ್ಲ ರಹಸ್ಯಗಳನ್ನು, ವಿಷಯಗಳನ್ನು ಎಲ್ಲರಲ್ಲಿಯೂ ಇವರು ಹೇಳಿಕೊಳ್ಳುವುದಿಲ್ಲ. ಯಾವುದನ್ನು ಹೇಳಬೇಕು, ಯಾವುದನ್ನು ಮುಚ್ಚಿಡಬೇಕು ಎಂದು ಇವರು ಸರಿಯಾಗಿ ಅರಿತಿರುತ್ತಾರೆ. ಹಾಗೆ ಇವರು ಬೇರೆಯವರ ಜೊತೆ ಮಾತನಾಡುವಾಗ ಸ್ಪಷ್ಟವಾಗಿ ಮಾತಾಡ್ತಾರೆ. ಅಂದರೆ ಮಾತಿನಲ್ಲಿ ಯಾವುದೇ ರೀತಿಯ ಗೊಂದಲ, ಟೆನ್ಷನ್ ಯಾವುದೂ ಇರುವುದಿಲ್ಲ, ಸ್ಪಷ್ಟತೆಯಿಂದ ಮಾತಾಡ್ತಾರೆ. ಇನ್ನು ಮೇಷರಾಶಿಯವರು ಕಪ್ಪು ಬಣ್ಣವನ್ನು ಇಷ್ಟಪಡೋದಿಲ್ಲ. ಬಿಳಿ ಮತ್ತು ಬೂದು ಬಣ್ಣವನ್ನು ಇಷ್ಟಪಡ್ತಾರೆ. ಹಾಗೆ ನೀಲಿ ಬಣ್ಣವನ್ನು ಕೂಡ ಇವರು ಇಷ್ಟಪಡ್ತಾರೆ. ಅವರು ಯಾವಾಗಲೂ ಜಾಗೃತವಾಗಿ ಉತ್ಸಾಹದಿಂದ ಇರ್ತಾರೆ. ಮೇಷರಾಶಿಯವರು ಸುಲಭವಾಗಿ ಯಾವುದನ್ನು ಕೂಡ ಯಾರನ್ನೂ ಕೂಡ ನಂಬೋದಿಲ್ಲ. ಯಾವುದೇ ವಿಷಯದಲ್ಲಾದರೂ ಇವರನ್ನು ಅಷ್ಟು ಸುಲಭವಾಗಿ ಒಪ್ಪಿಸಲು ಆಗೋದಿಲ್ಲ. ಮೇಷರಾಶಿಯವರು ಯಾರನ್ನಾದರೂ ನಂಬಬೇಕಾದರೆ ಅವರು ಕೆಲವು ಪರೀಕ್ಷೆಗಳಿಂದ ಮಾತ್ರ ಅವರನ್ನು ನಂಬ್ತಾರೆ. ಇನ್ನು ಅದೇ ರೀತಿಯಾಗಿ ಒಮ್ಮೆ ಮೇಷರಾಶಿಯವರು ಯಾರನ್ನಾದರೂ ನಂಬಿದರೆ ಆ ನಂಬಿಕೆಯನ್ನು ಯಾರಿಂದಲೂ ಕೂಡ ಹಾಳು ಮಾಡೋದಕ್ಕೆ ಸಾಧ್ಯವಿಲ್ಲ.
ಮೇಷರಾಶಿಯವರು ಎಷ್ಟೇ ಸಂಪಾದಿಸಿದರೂ ಕೂಡ ಆತುರದಿಂದ ಎಲ್ಲವನ್ನ ಬೇಗ ಕಳೆದುಕೊಳ್ತಾರೆ. ಇವರು ಸಾಕಷ್ಟು ಸಂಪಾದನೆಯನ್ನು ಮಾಡ್ತಾರೆ, ಆದರೆ ಇವರು ಸ್ವಲ್ಪ ಆತುರದ ಬುದ್ಧಿಯಿಂದ ಎಲ್ಲವನ್ನ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಮೇಷರಾಶಿಯವರು ಯಾವುದಾದರೂ ವಸ್ತುವನ್ನು ಕಳೆದುಕೊಂಡ ನಂತರವೇ ಅದರ ಬೆಲೆಯನ್ನು ತಿಳಿದುಕೊಳ್ತಾರೆ. ಈ ರಾಶಿಯವರು ಎಲ್ಲವನ್ನೂ ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ. ಇವರಿಗೆ ಸ್ವಲ್ಪ ಅನುಕಂಪ ಜಾಸ್ತಿ ಇರುತ್ತೆ. ಯಾರಾದರೂ ನಿರ್ಗತಿಕರು, ಕೈಲಾಗದವರು, ಬಡವರನ್ನು ಕಂಡರೆ ಇವರು ಸಹಾಯ ಮಾಡಲು ಸದಾ ಮುಂದೆ ಇರುತ್ತಾರೆ. ಆದರೆ ಇವರಿಗೆ ಸುಳ್ಳು ಹೇಳುವವರನ್ನು ಕಂಡ್ರೆ ಇಷ್ಟ ಆಗೋದಿಲ್ಲ. ಹಾಗೆಯೇ ಮೇಷರಾಶಿಯವರಿಗೆ ಕೋಪ ಬೇಗನೆ ಬರುತ್ತೆ. ಅದೇ ರೀತಿ ಇವರಿಗೆ ತಾಳ್ಮೆಯು ಕೂಡ ಹೆಚ್ಚಾಗಿಯೇ ಇರುತ್ತೆ. ಎರಡನ್ನೂ ಕೂಡ ಸಮಾನವಾಗಿ ಬ್ಯಾಲೆನ್ಸ್ ಮಾಡುವುದನ್ನು ಇವರು ಚೆನ್ನಾಗಿ ಕಲಿತಿರುತ್ತಾರೆ. ಇವರು ಬೇರೆಯವರಿಗೆ ಜವಾಬ್ದಾರಿಯನ್ನು ವಹಿಸಿದರೆ ಅವರಿಗೆ ಕೆಲಸ ಮಾಡಲು ಸ್ವಾತಂತ್ರ್ಯವನ್ನು ನೀಡ್ತಾರೆ. ಅವರ ಮೇಲೆ ದರ್ಪ ತೋರುವುದು, ಒತ್ತಡ ಹಾಕುವುದನ್ನು ಮಾಡುವುದಿಲ್ಲ. ಇನ್ನು ಮೇಷರಾಶಿಯವರು ವೈಯಕ್ತಿಕ ವಿಚಾರಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಬೇರೆಯವರ ವಿಷಯದಲ್ಲಿ ಅನಾವಶ್ಯಕವಾಗಿ ಮೂಗನ್ನು ತೋರಿಸುವುದಿಲ್ಲ. ಇವರಿಗೆ ಅಪಹಾಸ್ಯ ಮಾಡುವುದು ಇಷ್ಟ ಆಗೋದಿಲ್ಲ. ಅಂದರೆ ಬೇರೆಯವರನ್ನು ತೋರಿಸಿ ಅಣಕಿಸುವುದು ಇವರಿಗೆ ಇಷ್ಟ ಆಗೋದಿಲ್ಲ. ಮೇಷರಾಶಿಯವರು ಜಾಗೃತಿಯಿಂದ ಆರ್ಥಿಕ ವ್ಯವಹಾರ ಮಾಡ್ತಾರೆ. ಆದರೂ ಉಳಿತಾಯಕ್ಕಿಂತ ಹೆಚ್ಚು ಖರ್ಚನ್ನು ಮಾಡ್ತಾರೆ. ಅದಕ್ಕೆ ಕಾರಣ ಇವರು ಸ್ವಲ್ಪ ಸುತ್ತಾಟದ ಹುಚ್ಚನ್ನು ಹೊಂದಿರ್ತಾರೆ. ಆದ್ದರಿಂದ ಇವರು ಪ್ರವಾಸ ಇತ್ಯಾದಿಗಳಿಗಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡ್ತಾರೆ. ಹಾಗೆ ಇವರು ತುಂಬಾ ಆಹಾರ ಪ್ರಿಯರಾಗಿರ್ತಾರೆ. ಚೆನ್ನಾಗಿ ತಿನ್ನಬೇಕು ಅನ್ನೋದು ಇವರ ಆಸೆಯಾಗಿರುತ್ತೆ. ಸ್ನೇಹಿತರೆ, ಮೇಷರಾಶಿಯವರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ವಿಷಯಗಳನ್ನು ತಿಳಿಸಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.